ಶ್ರೀದೇವಳದ ಪರಿಸರ ಹಾಗೂ ಆದಿಸುಬ್ರಹ್ಮಣ್ಯ ದೇವಳರ ಬಳಿ ಇರುವ ನದಿಗಿಲದಲ್ಲಿ ಕಾಡಾನೆಗಳ ಸಂಚಾರ ಕಂಡುಬಂದಿರುತ್ತದೆ ತೊಗಿರುತ್ತದೆ ಭಕ್ತಾಲಯಗಳು ಸುತ್ತಮುತ್ತಲಿರುವ ಕತ್ತಲಹಳ್ಳಿನ ಪ್ರದೇಶಗಳು ಹಾಗೂ ನದಿ ನದಿಗಿಲಕ್ಕೆ ಎಂದು ಈ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ಶ್ರೀದೇವಳದಿಂದ ಪ್ರಕಟ ಒಂದು ವೇಳೆ ಭಕ್ತಾದಿಗಳಿಗೆ ಅಥವಾ ಗ್ರಾಮಸ್ಥರಿಗೆ ಕಂಡುಕೊಳ್ಳಲಿ ಮುಂಜಾಗ್ರತಾ ಕ್ರಮಕ್ಕಾಗಿ ಶ್ರೀದೇವರ ಶಿಷ್ಟಾಚಾರ ವಿಭಾಗಕ್ಕೆ ಮಾಹಿತಿ ನೀಡಿ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಐದು ಏಳು ಎರಡು ಎಂಟು ಒಂದು ಎರಡು ಆರು ಐದು